ಬಂದಿದ್ದವು ಎಲ್ಲ ಅರ್ಜಿಗಳನ್ನು ಯಾವುದೇ ಬ್ಯಾಲೆನ್ಸ್ ಇಲ್ಲದೆ ಎಲ್ಲವನ್ನು ವಿಲೇವಾರಿ ಮಾಡಲಾಗಿದೆ. ವಿಲೇವಾರಿ ಮಾಡಲಾಗಿದೆ ಅಂತ ಹೇಳಿದ್ರೆ ಯಾರು ರಿಜೆಕ್ಟ್ ಮಾಡಿರೋ ಅಂಥದ್ದಲ್ಲ. ಅವ್ರು ಏನು ಕೆಲಸಕ್ಕೆ ಕೊಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡಿ ಆ ಸಾಲ್ವನ್ನ ಅವರವ್ರ ಇದಕ್ಕೆ ತಲುಪಿಸಿದ್ದಾರೆ. ಅದೇ ರೀತಿ ಇವತ್ತು ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ರಾಜ್ಯ ಮಟ್ಟದಲ್ಲಿ ಎಲ್ಲ ಡಿ ಸಿ ಸಿ ಒಸ್ ಎಲ್ಲರನ್ನ ಕರೆದು ಮೀಟಿಂಗ್ ಮಾಡಿದ್ರು. ಎರಡು ದಿವಸಗಳ ಕಾಲ ಮೀಟಿಂಗ್ ಮಾಡಿದ್ರು ಮುಖ್ಯಮಂತ್ರಿ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಒಂದನೇ ಸ್ಥಾನದಲ್ಲಿದೆ. ಬೇಕಂದ್ರೆ ನೀವು ತಿಳ್ಕೊಬೋದಲ್ಲ. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ, ಅಧಿಕಾರಿ ವರ್ಗದಲ್ಲಿ ಎಲ್ಲದರ ಕೆಲಸ ಫಾಸ್ಟಾಗಿ ಮಾಡೋದ್ರಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಕೋಲಾರ ನಂಬರ್ ಒನ್ ಇದೆ. ಇದು ನಾನು ಹೇಳ್ತಾ ಇರೋದಲ್ಲ, ಅದು ಮೀಟಿಂಗಲ್ಲಿ ನಮ್ದು ಏನು ಪರ್ಸೆಂಟೇಜ್ ಮಾಡಿದ್ದೀವಿ, ಯಾವ ಪರ್ಸೆಂಟೇಜಲ್ಲಿ ಖಾತೆಗಳು ಯಾವ ಪರ್ಸೆಂಟೇಜ್ ಆಗಿದೆ, ಆಧಾರ್ ಲಿಂಕು ಖಾತೆಗಳಿಗೆ ಯಾವ ಪರ್ಸೆಂಟೇಜ್ ಆಗಿದೆ, ಅಂಗವಿಕಲರದ್ದು ಏನು, ಆಮೇಲೆ ಎಸ್ ಸಿ ಎಸ್ ಟಿ ಕಾರ್ಪೊರೇಷನಿಂದ ಏನು, ಎಲ್ಲವನ್ನೂ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಒಂದನೇ ಸ್ಥಾನದಲ್ಲಿ ನಾವು ಇವತ್ತು ಇದ್ದೀವಿ. ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವಕ್ಕಲೇರಿ ಹೋಬಳಿ, ನಮ್ಮ ಕೋಲಾರ ತಾಲೂಕಿಗೆ ಸೇರಿರ್ತಕ್ಕಂಥ ವಕ್ಕಲೇರಿ ಹೋಬಳಿ ಒಂದನೇ ಸ್ಥಾನದಲ್ಲಿದೆ. ವಕ್ಕಲೇರಿ ಹೋಬಳಿ ಎಲ್ಲ ವಕ್ಕಲೇರಿ ಹೋಬಳಿ ಬಂದು ಒಂದನೇ ಸ್ಥಾನದಲ್ಲಿ ಇದೆ ನಮಗೆ. ಅಷ್ಟು ಅಧಿಕಾರಿಗಳು ಎಲ್ಲರೂ ಮಾಡ್ತಾ ಇದ್ದಾರೆ. ನಾವೆಲ್ಲರನ್ನೂ ಸರಿಯನ್ನ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಆದರೆ ಎಲ್ಲರನ್ನೂ ಕರೆಕ್ಟು ಅಂತೂ ಹೇಳೋಕ್ಕಾಗೋದಿಲ್ಲ. ಮಾಡೋದ್ರಲ್ಲಿ ಕೆಲಸ ಕರೆಕ್ಟಾಗಿ ಮಾಡ್ತಾ ಇದ್ರೆ ಮಾಡಿಸುವಂಥ ಜವಾಬ್ದಾರಿ ನಾವು ತಗೊಂಡು ಮಾಡಬೇಕಾಗ್ತದೆ ಖಂಡಿತವಾಗಿ. ಆಮೇಲೆ ಇವತ್ತು ಜನಸ್ಪಂದನ ಕಾರ್ಯಕ್ರಮ ನಾವು ಬಂದಿರೋದು ಏನಕ್ಕೆ ಅಂತಂದರೆ, ನಿಮ್ಮ ಹತ್ರ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನ ತಗೊಳಕ್ಕೆ ಬಂದಿದ್ದೀವಿ, ನಿಮಗೆ ನಾವೇನು ಮಾಡ್ತೀವಿ ಅಂತ ಮಾಹಿತಿ ಕೊಡೋಕೆ ಬಂದಿದ್ದೀವಿ. ಜಾಸ್ತಿ ನಾವು ಭಾಷಣ ಮಾಡೋಕ್ಕಂತೂ ಬಂದಿಲ್ಲ. ಆದರೆ ಒಂದೇ ಒಂದು ಏನು ಅಂತ, ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಯಾರು ಬಂದಿದ್ದಾರೆ? ಎಕ್ಸೈಸ್ ಅವರು ನೀವೇನು ಹೆಸರೇ ನಿಮ್ದು? ಏನಣ್ಣ? ಹೌದು, ಕೂತ್ಕೊಳ್ಳಿ. ಇವತ್ತು ನಮಗೆ ಒಂದು ಒಳ್ಳೆ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಇರುವಂಥದ್ದು ಅಂತ ಹೇಳಿದ್ರೆ ಅದು ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ. ಕೆಟ್ಟ ಹೆಸರು ನಮಗೆ ಕೋಲಾರ ಜಿಲ್ಲೆಗೆ ಇರುವಂಥದ್ದು ಕೆಟ್ಟ ಹೆಸರು ಅಂತ ಹೇಳಿದ್ರೆ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ. ಯಾಕಂದ್ರೆ